ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಹನ್ನೊಂದನೇ ಪದ್ಯ ಇದೆ. ಸತ್ಯಲೋಕಾಧಿಪವನಿಡಿದು ಶತಸ್ಥ ದೇವಗಣ ಅಂತ ಎಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರ ಅವಕಾಲದಲ್ಲಿ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿಂ ಉತ್ತಮೋತ್ತಮ ಬ್ರಹ್ಮವಾಯೋ ವಾಣಿ ವಾಗ್ದೇವಿ. ಇಲ್ಲಿ ಹೇಳ್ತಾ ಇದ್ದಾರೆ, ಸತ್ಯಲೋಕಾಧಿಪನ ಪಡೆದು ಅಂದರೆ ಸತ್ಯಲೋಕಾಧಿ ಸತ್ಯಲೋಕಕ್ಕೆ ಸ್ವಾಮಿಯಾಗಿರುವಂತಹ ಒಡೆಯನಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರನ್ನು ಆರಂಭಿಸಿ ಶತ ಶತಸ್ಥ ದೇವಗಣಾಂತ ಎಲ್ಲರೂ ಅಂದರೆ ಮೂರನೇ ಕಕ್ಷದಿಂದ ಪ್ರಾರಂಭಿಸಿ ಶೇಷ ಶತಸ್ಥರು ಹದಿನೆಂಟನೇ ಕಕ್ಷದ ಗಣಾಂತ ಸಮೂಹ ಅಂದರೆ ಸಮೂಹ ದೇವತೆಗಳಾದ ತತ್ವಾಭಿಮಾನಿ ದೇವತೆಗಳೆಲ್ಲರೂ ಆವ ಕಾಲದಲ್ಲಿ ಸದಾ ಸರ್ವಕಾಲ ಅಮುಕ್ತ ಮುಕ್ತಾವಸ್ಥೆಯಲ್ಲಿ ಭಕ್ತಿಯೋಗಿಗಳೆಂದು ಕರೆಸುವರು. ಸದ್ಭಕ್ತಿಯೇ ದೃಢವಾದ ಸ್ನೇಹವೇ ಪರಮಾತ್ಮನಲ್ಲಿ ಹೆಚ್ಚಿನ ಭಕ್ತಿಯುಳ್ಳವರಾಗಿರುವಂತಹ, ಭಕ್ತಿಯೇ ಪ್ರಚುರವಾಗಿರುವಂತಹ ಇವರೆಲ್ಲರೂ ಭಕ್ತಿಯೋಗಿಗಳು ಅಂತ ಹೇಳಿ ಕರೆಸ್ಕೋತಾ ಇದ್ದಾರೆ. ಭಕ್ತಿಯೋಗ್ಯರ ಮಧ್ಯದಲ್ಲಿ, ಈ ಭಕ್ತಿಯೋಗ್ಯರಾದವರ ಮಧ್ಯದಲ್ಲಿ ಸದ್ಭಕ್ತಿ, ಸಮೀಚೀನವಾದ ಮಹಾಭಕ್ತಿ, ವಿಜ್ಞಾನಾದಿ ಗುಣ ಗುಣದಿಂ ವಿಶೇಷ ಜ್ಞಾನವೇ ಮೊದಲಾದ ಗುಣದಿಂದ ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರು ಮತ್ತು ವಾಯುದೇವರು, ಮುಖ್ಯಪ್ರಾಣದೇವರು, ವಾಣಿ ಅಂದರೆ ಸರಸ್ವತಿ ದೇವಿಯರು, ವಾಗ್ದೇವಿ ಅಂದರೆ ಭಾರತೀ ದೇವಿಯರು, ಈ ನಾಲ್ವರು ಉತ್ತಮೋತ್ತಮರಾಗಿದ್ದಾರೆ. ಈ ಭಕ್ತಿಯೋಗ್ಯರಲ್ಲಿ ಅತಿ ಉತ್ತಮರು ಶ್ರೇಷ್ಠರು ಆಗಿದ್ದಾರೆ ಅಂತ ಹೇಳಿ ಬ್ರಹ್ಮದೇವರು, ವಾಯುದೇವರು, ಸರಸ್ವತೀ ದೇವಿ ಮತ್ತು ಭಾರತೀ ದೇವಿಯರು ಅಂತ ಹೇಳ್ತಾ ಇದ್ದಾರೆ. ಭಕ್ತಿಯೋ ಉಳ್ಳವರಾಗಿದ್ದಾರೆ ಅಂತ ಹೇಳಿ ಮುಕ್ ಮುಖ್ಯವಾದ ಭಕ್ತಿಯೋಗ ಉಳ್ಳವರಿವರು. ರುಜುಗಣಕ್ಕೆ ಭಕ್ತ್ಯಾದಿ ಗುಣ ಸಾಹಜವೆನಿಸುವವು ಕ್ರಮದಿ ವೃದ್ಧಾಬ್ಜ ವೃದ್ಧಾಬ್ಜದ ಪದವಿ ಪರ್ಯಂತ ಬಿಂಬೋಪಾಸನವು ಅಧಿಕ. ವೃಜನವರ್ಜಿತ ಎಲ್ಲರೊಳಗು ತ್ರಿ ತ್ರಿಗುಣಜ ವಿಕಾರಗಳಿಲ್ಲವೆಂದಿಗೂ ದ್ವಿಜ ಫಣಿ ಪ್ರ ಫಣಿಪ ಮೃಡ ಚಕ್ರ ಮೊದಲಾದರೊಳಗಿರುತಿಹವು. ರುಜುಗಣಕ್ಕೆ, ರುಜುಗಣರು ಅಂದರೆ ಪ್ರಾಮಾಣಿಕವಾದ ಸರಳ ಸ್ವಭಾವ ಶುದ್ಧ ಜ್ಞಾನವುಳ್ಳಂತಹ ರುಜುಗಣದವರಿಗೆ ಎರಡು ನೂರು ಮಹಾಕಲ್ಪ ಸಾಧನದಿಂದ ಬ್ರಹ್ಮಪದಕ್ಕೆ ಬರುವಂತಹ ಜೀವಗಣಕ್ಕೆ ರುಜುಗಣವೆಂದು ಕರೀತಾರೆ. ಇಂತಹ ರುಜುಗಣ ಸಮೂಹದಲ್ಲಿ ಇವರಿಗೆ ಭಕ್ತ್ಯಾದಿ ಗುಣ, ಭಕ್ತಿಯೇ ಮಹಾಪ್ರಚುರವಾಗಿದ್ದು ಭಕ್ತಿ, ಜ್ಞಾನ, ವಿರಕ್ತಿ ಎಲ್ಲ ಗುಣಗಳು, ಸದ್ಗುಣಗಳೆಲ್ಲ ಸಹಜವಾಗಿರುತ್ತೆ. ನಿಯಮೇನ ಒಂದೂ ಕಾಲದಲ್ಲಿಯೂ ಕೆಡದೆ ಕುಂದದೆ ತಿರೋಹಿತವಾಗದೆ ಸಹಜ ಅಂದರೆ ಕೃತ್ರಿಮ ಕೃತ್ರಿಮವಲ್ಲದಂತಹ ಸ್ವಾಭಾವಿಕವಾದ ನೈಜ ಗುಣ ಇವರದು. ಈ ರುಜುಗಣಲ್ಲಿ ಜ್ಞಾನ ಭಕ್ತ್ಯಾದಿಗಳು ಒಂದೇ ಬಗೆಯಾಗಿದೆ ಬಗೆಯಾಗಿದ್ದರೂ ಕ್ರಮದಿ ಕ್ರಮೇಣ ಒಂದನೇ ಸಾಧನ ಯೋಗ್ಯ ರುಜುಗಣ ಆರಂಭಿಸಿ ಇನ್ನೂರನೇ ರುಜುಪಂಗವ ರುಜುಪುಂಗವ ಅಂತ ಕರೀತಾರೆ ಅವರವರೆಗೂ ಅಬ್ಜಜ ಪದವಿ ಅಂದರೆ ಬ್ರಹ್ಮ ಪದವಿ ಪರ್ಯಂತ ವೃದ್ಧಿ ಕ್ರಮೇಣ ಹೆಚ್ಚಿಗೆ ಆಗ್ತಾ ಇರುತ್ತೆ. ಬಿಂಬದರ್ಶನ ಅಧಿಕ, ಬಿಂಬಾಪರೋಕ್ಷದಲ್ಲಿ ಸ್ಪಷ್ಟತ್ವ ಹೆಚ್ಚು ಹೆಚ್ಚಿಗೆ ಆಗ್ತಾ ಇರುತ್ತೆ. ವೃಜನವರ್ಜಿತರು ಇವರೆಲ್ಲ ಪಾಪವಿಲ್ಲದವರು, ಪಾಪದೋಷವಿಲ್ಲದವರು ಎಲ್ಲರೂ ಈ ರುಜುಗುಣದವರ ಸಮೂಹಕ್ಕೆ ತ್ರಿಗುಣಜ ವಿಕಾರವಿಲ್ಲವೆಂದಿಗೂ ತ್ರಿಗುಣ ಸತ್ವ ರಜ ತಮೋಗುಣದ ಲಿಂಗ ಪ್ರಕೃತಿ ಸಂಬಂಧ ಅಜ್ಞಾನ ಮೋಹ ಇಂತಹ ದೇಹ ವಿಕಾರಗಳೆಲ್ಲ, ಜ್ಞಾನ ಭಕ್ತ್ಯಾದಿಗಳ ತಿರೋಧಾನವಿಲ್ಲ, ಯಾವಾಗಲೂ ಸಹಜವಾಗಿರುತ್ತೆ. ಎಂದಿಗೂ ಅಸೃಜ್ಯ ಸೃಜ್ಯ ಮುಕ್ತಿಕಾಲಗಳಲ್ಲಿ ಇವರಿಗೆ ಜ್ಞಾನಾದಿ ತಿರೋಭಾವ ಇಲ್ಲವೇ ಇಲ್ಲ, ಒಂದೇ ಸಮನಾಗಿರುತ್ತೆ. ಈ ಜ್ಞಾನ ತಿರೋಭಾವ ಅಸುರಾವೇಶ, ಇದು ಅಸುರಾವೇಶ ಅವರಿಗಿರುತ್ತೆ, ಇವರಿಗೆ ಅಸುರಾವೇಶ ಇಲ್ಲ, ಅದರಿಂದ ಇಲ್ಲ. ದ್ವಿಜ ಅಂದರೆ ಪಕ್ಷಿಶ್ರೇಷ್ಠನಾಗಿರುತ್ತ ಗರುಡ ದೇವರು, ಫಣಿಪ ಅಂದರೆ ಶೇಷದೇವರು, ಮೃಡ ಅಂದರೆ ರುದ್ರದೇವರು, ಶಕ್ರ ಇಂದ್ರ ಮೊದಲಾದ ದೇವರೊಳಗೆ ಮೊದಲಾದರೊಳಗೆ ಇವರಲ್ಲಿ ಇದೆ. ಇವರೇ ಮೊದಲ ಅಂದರೆ ಗರುಡ, ಶೇಷ, ರುದ್ರ, ಇಂದ್ರ ಮೊದಲಾದ ದೇವತೆಗಳಲ್ಲಿ ಜ್ಞಾನ ತಿರೋಭಾವ ಅಸುರಾವೇಶಾದಿಗಳು ಇರುತ್ತವೆ, ಇವರಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ರುಜು ಅಂದ್ರೇನೆ ಸ್ವಾಭಾವಿಕ ತಿರೋಧಾನವನ್ನು ಹೊಂದಲಾರದು ಅಂತ ಅರ್ಥ. ರುಜುಗಳ ಕ್ರಮದಿ ಅಂತಂದರೆ ಇವರ ಜ್ಞಾನ ಮುಕ್ತಿಯವರೆಗೆ ಬೆಳ್ಕೋತಾ ಹೋಗುತ್ತೆ. ಇವರಿಗೆ ಕ್ರೋಧ ಮುಂತಾದ ವಿಕಾರಗಳು ಇಲ್ಲ. ಇದನ್ನು ಸರಿಯಾಗಿ ತಿಳಿದುಕೊಂಡು ಈ ರುಜುಗಣಸ್ಥರನ್ನು ಪೂಜೆ ಮಾಡಬೇಕು, ಸೇವೆ ಮಾಡಬೇಕು ಅಂತ ಹೇಳ್ತಾರೆ.
ಸಾಧನಾತ್ ಪೂರ್ವದಲ್ಲಿ ರುಜ್ವಾದಿ ತಾತ್ವಿಕರೆನಪಸುರಗಣನಾದಿ ಸಾಮಾನ್ಯ ಪರೋಕ್ಷಜ್ಞಗಳೆಂದು ಕರೆಸುವರು. ಸಾಧನೋತ್ತರ ಸ್ವ ಸ್ವಬಿಂಬ ಉಪರಾಧಿ ಉಪಾಧಿರಹಿತ ಉಪಾಧಿರಹಿತ ಆದಿತ್ಯನಂದದಿ ಸಾದರದಿ ನೋಡುವರು ಅಧಿಕಾರ ಅನುಸಾರದಲ್ಲಿ. ಈ ರುಜ್ವಾದಿ ತಾತ್ವಿಕರೇನಪ ಅಂದರೆ ರುಜುಗಣವೇ ಮೊದಲಾಗಿ ಅಂತ ಹೇಳಿದಾರಲ್ಲ, ಉಳ್ಳ ತತ್ವಾಭಿಮಾನಿ ದೇವತೆಗಳ ಸಮೂಹ ಏನಿದೆ, ಸಾಧನಾತ್ ಪೂರ್ವದಲ್ಲಿ ಸಾಧನ ಮಾಡಲು ಸೃಷ್ಟಿಗೆ ಬಾರದ ಮೊದಲೇನೆ ಅನಾದಿ ಅಂದರೆ ಬಹುಕಾಲದಿಂದ ನಿತ್ಯರಾಗಿ ಅಸೃಜ್ಯರಾಗಿರುವಾಗಲೇ ಸಾಮಾನ್ಯ ಅಪರೋಕ್ಷಗಳಾಗಿರ್ತಾರೆ ಇವರು. ಈ ರುಜುಗಳೇ ಮೊದಲಾಗಿ ಎಲ್ಲ ತಾತ್ವಿಕರಿಗೆ ಸಾಧಾರಣ ಅನಾದಿ ಕಾಲದಿಂದ ಬಿಂಬಾರೋ ಬಿಂಬಾಪರೋಕ್ಷ ಇದ್ದೇ ಇರುತ್ತೆ. ಜ್ಞಾನ ಕರ್ಮಯೋಗಗಳಂತೆ ಸಾಧನದಿಂದ ಅಪರೋಕ್ಷ ಹೊಂದಿದವರೆಲ್ಲ ಸಾಧ ಅನಾದಿ ಕಾಲದಿಂದ ಇವರಲ್ಲಿ ಇರುತ್ತೆ ಅಂತೆ. ಆದರೆ ಈ ರುಜ್ ರುಜ್ ರುಜು ರುಜ್ವಾದಿ ತಾತ್ವಿಕ ದೇವತೆಗಳು ಸಾಧನೋತ್ತರ ತಮ್ಮ ಒಂದೊಂದು ಕಲ್ಪದಲ್ಲಿ ಹೆಚ್ಚಿನ ಸಾಧನ ಮಾಡಿಕೊಂಡು ಕ್ರಮೇಣ ಆ ಸಾಧನೆ ಹೆಚ್ಚಾಗ್ತಾ ಇದ್ದಂತೆ ಸಾಧನಾನಂತರ ಕ್ರಮವಾಗಿ ಸ್ವಬಿಂಬ ತಮ್ಮ ತಮ್ಮ ಸ್ವರೂಪ ಬಿಂಬನಾಗಿರುವಂತಹ ಪರಮಾತ್ಮನನ್ನು ಉಪಾಧಿರಹಿತ್ಯಾನಂದದಿ ಮೋಡಗಳಿಲ್ಲದೆ ಸುಪ್ರಕಾಶಮಾನವಾಗಿರುವಂತಹ ಆದಿತ್ಯ ಸೂರ್ಯನೋ ಸೂರ್ಯನಂತೆ ಸಾದರದಿ ನೋಡುವರು ಬಹುಯುಕ್ತ ಭಕ್ತಿಯುಕ್ತರಾಗಿ ಆ ಪರಮಾತ್ಮನ ನೋಡ್ತಾರೆ ಅಂತ ಹೇಳ್ತಾರೆ. ಅಧಿಕಾರಾನುಸಾರ ತಮ್ಮ ತಮ್ಮ ಸ್ವರೂಪ ಯೋಗ್ಯತೆಯಂತೆ ತಮ್ಮ ತಮ್ಮ ಸಾಧನ ಕಲ್ಪಗಳಲ್ಲಿ ಹೆಚ್ಚಿಗೆ ಬಿಂಬ ಪ್ರಕಾಶವನ್ನು ನೋಡುತ್ತಾ ಆನಂದವನ್ನು ಪಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಹೇಳ್ತಾ ಇದ್ದಾರೆ ಇಲ್ಲಿ ಸಾಮಾನ್ಯ ಮತ್ತು ವಿಶೇಷ ಅಂತ ಹೇಳಿ ಅಪರೋಕ್ಷ ಎರಡನೇ ಥರದ್ದು. ಒಂದನೆಯದು ರಾಮ ಕೃಷ್ಣ ಮುಂತಾದ ಅವತಾರಗಳನ್ನು ಕೇವಲ ದೇವರೆಂಬ ದರ್ಶನವು ಸಾಮಾನ್ಯ ಅಪರೋಕ್ಷ ಎನಿಸ್ತದೆ. ಇದರ ಬಗ್ಗೆ ಸಾಮಾನ್ಯ ಸೂತ್ರ ಪ್ರಮಾಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಸಾಮಾನ್ಯ ಅಪರೋಕ್ಷವು ಮೋಕ್ಷಕ್ಕೆ ವಿಶೇಷ ಕಾರಣವೆನಿಸಲ್ಲ, ಆದುದರಿಂದ ಸಾಮಾನ್ಯ ಅಪರೋಕ್ಷ ಅಂತ ಹೇಳ್ತಾರೆ. ಬಿಂಬ ಸಾಕ್ಷಾತ್ಕಾರವು ವಿಶೇಷ ಅಪರೋಕ್ಷವೆನ್ನುತ್ತದೆ. ಸಾಮಾನ್ಯ ಅಪರೋಕ್ಷದಿಂದ ಜನರು ಮುಕ್ತಿಯೋಗ್ಯರೆನಿಸುತ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ರಾಮಕೃಷ್ಣ ಮುಂತಾದ ಭಗವತ್ ಅವತಾರಗಳನ್ನು ಹೊರಗೆ ಮನುಷ್ಯರೆಂದು ನೋಡುವ ಪ್ರತ್ಯಕ್ಷ ಸಾಕ್ಷಾತ್ಕಾರವು ಸರಿಯಾದ ಅಪರೋಕ್ಷವಲ್ಲ, ಅದು ಅನ್ವರ್ಥಕ್ಕೆ ಕಾ ಅನರ್ಥಕ್ಕೆ ಕಾರಣವಾಗುತ್ತೆ. ವಿಷ್ಣುವನ್ನು ಅವತಾರಗಳಲ್ಲಿಯೂ ಬೇರೆಯಾಗಿಯೂ ಅವನು ಅವತಾರದಲ್ಲಿ ಹಾಗೆ ಇರ್ತಾನೆ, ಬೇ ಎಲ್ಲ ಕಾಲದಲ್ಲೂ ಒಂದೇ ರೀತಿಯಾಗಿರ್ತಾನೆ. ಅದರಿಂದ ಅವತಾರಗಳಲ್ಲಿ ಅಲ್ಲದೆ ಬೇರೆಯಾಗಿ ನೋಡಲು ಸಾಧ್ಯವಿಲ್ಲ. ಅವತಾರಗಳಲ್ಲಿಯೂ ಸಹ ಜ್ಞಾನ ದೃಷ್ಟಿಯಿಂದಲೇ ನೋಡಬೇಕು ಅಂತ ಹೇಳಿ ಉಪನಿಷತ್ತುಗಳಲ್ಲಿ ಬಂದಿದೆ. ಸ್ಥೂಲ ಹೃದಯದಿಂದ ನೋಡುವ ಅಪರೋಕ್ಷವು ಬಾಹ್ಯ ಅಪರೋಕ್ಷ ಅನಿಸುತ್ತದೆ. ರಾಮಕೃಷ್ಣಾದಿ ರೂಪಗಳನ್ನು ಮನುಷ್ಯರೆಂದು ಬಾಹ್ಯವಾಗಿಯೇ ನೋಡುತ್ತಾರೆ. ಈ ಪ್ರತ್ಯಕ್ಷವು ಅಪರೋಕ್ಷ ಅನಿಸ್ಕೊಳ್ಳೋದಿಲ್ಲ. ಸ್ವರೂಪ ಚಕ್ಷುರೇಂದ್ರಿಯದಿಂದ ದರ್ಶನ ಪಡೆಯುವುದೇ ನಿಜವಾದ ಅಪರೋಕ್ಷ ಜ್ಞಾನ. ಈ ಅಪರೋಕ್ಷ ಜ್ಞಾನವೇ ಮೋಕ್ಷಕ್ಕೆ ಕಾರಣವಾಗಿರ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೂರು ಜನ ರುಜುಗಣಸ್ಥರಿದ್ದಾರೆ. ಅವರೆಲ್ಲರೂ ಅಪರೋಕ್ಷಕ್ಕೋಸ್ಕರ ಪ್ರಯತ್ನಿಸ್ತಾ ಇರ್ತಾರೆ. ಅನಂತ ವೇದಗಣಗಳಿಂದ ಆ ಪರಮಾತ್ಮನ ಉಪಾಸನೆಯನ್ನು ಮಾಡ್ತಾ ಇರ್ತಾರೆ. ಪರಮಾತ್ಮನ ವಿಶೇಷ ಶ್ರೇಷ್ಠ ಗುಣಗಳನ್ನು ಉಪಾಸನೆ ಕ್ರಮವಾಗಿ ಹೆಚ್ಚು ಮಾಡ್ತಾ ಹೋಗ್ತಾರೆ. ಅವರೇ ಸಂಪೂರ್ಣ ಗುಣೋಪಾಸನೆಯುಳ್ಳಂತಹ ಚತುರ್ಮುಖ ಪದವಿಗೆ ಬರುವಂಥವರು. ಕಲ್ಪ ಪರಿಸಮಾಪ್ತಿಯಾದ ನಂತರ ಆಮೇಲೆ ಅವರು ಮುಕ್ತರಾಗ್ತಾರೆ. ಬ್ರಹ್ಮಮಾನದಿಂದ ಇನ್ನೂರು ಕಲ್ಪಗಳ ಸಾಧನದಿಂದ ಪೂರ್ಣ ಜ್ಞಾನ ಭಕ್ತಿಗಳಿಂದ ಹರಿಯ ಸ್ವಯೋಗ್ಯ ಪೂರ್ಣ ಗುಣೋಪಾಸನೆಯಿಂದ ಉತ್ತಮ ಮುಕ್ತಿಯನ್ನು ಪಡೆಯುತ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಕಲ್ಪ ಸಾಧನ ಸಂಧಿಯಲ್ಲಿ ಬಂದಿದೆ. ಒಬ್ಬೊಬ್ಬರು ಎಷ್ಟೆಷ್ಟು ಸಾಧನೆ ಮಾಡ್ತಾ ಇದ್ದಾರೆ ನೋಡಿ. ಚಿನ್ನ ಭಕ್ತರು ಎನಿಸುತಿಹರು ಸುಪರ್ಣ ಶೇಷಾದ್ಯಮರರೆಲ್ಲ ಚಿನ್ನ ಭಕ್ತರು ನಾಲ್ವರೆನೆಪರು ಭಾರತಿ ಪ್ರಾಣ ಸೊನ್ನೊಡಲ ವಾಗ್ದೇವಿ ರೂಪಣೆಗಣ್ಣ ಮೊದಲಾದವರೊಳಗೆ ತತ್ತದ್ನಿಯಾಮಕರಾಗಿ ವ್ಯಾಪಾರವನ್ನು ಆಡುವರು. ಸುಪರ್ಣ ಸಮೀಚೀನವಾದ ಬಂಗಾರದಂತೆ ಹೊಳೆಯುಳ್ಳು ಹೊಳೆಯುವಂತಹ ರೆಕ್ಕೆಗಳುಳ್ಳಂತಹ ಗರುಡದೇವರು, ಶೇಷಾದ್ಯಮರರೆಲ್ಲರೂ ಶೇಷ ರುದ್ರ ಇಂದ್ರ ಮೊದಲಾದ ಎಲ್ಲ ದೇವತೆಗಳೆಲ್ಲರೂ ಚಿನ್ನ ಭಕ್ತರು ಅನಿಸ್ಕೊಳ್ತಾರೆ. ಅಂದರೆ ಇವರಲ್ಲಿರುವ ಭಕ್ತಿ ಜ್ಞಾನಾದಿಗಳು ಸಂಪೂರ್ಣವಾಗಿ ಒಂದೇ ರೀತಿಯಾಗಿರೋದಿಲ್ಲ. ಕೆಲವು ಕಾಲ ತಿರೋಧಾನ ಆಗೋದು ಉಂಟು. ಕಾರಣ ಗರುಡ ಶೇಷಾದಿಗಳು ಚಿನ್ನ ಅಂದರೆ ಸಂಪೂರ್ಣ ಒಡೆಯಲ್ಪಟ್ಟ ಅಂದರೆ ಸಂಪೂರ್ಣವಾಗದೇ ಇರುವಂತಹ ಸಂಪೂರ್ಣವಾಗದಿದ್ದೇ ಇರುವಂತಹ ಭಕ್ತರು, ಭಕ್ತಿಯುಳ್ಳವರು. ಆದರೆ ಭಾರತಿ ಭಕ್ತಿಗೆ ಅಭಿಮಾನಿಯಾಗಿರುವಂತಹ ಭಾರತೀ ದೇವಿಯರು, ಪ್ರಾಣ ವಾಯುದೇವರು, ಸನ್ನೊಡಲ ಬಂಗಾರದ ಉದರ ಹಿರಣ್ಯಗರ್ಭ ಅಂದರೆ ಬ್ರಹ್ಮದೇವರು, ವಾಗ್ದೇವಿ ವಾಕ್ಕಿಗೆ ಅಭಿಮಾನಿಯಾಗಿರುವಂತಹ ಸರಸ್ವತೀ ದೇವಿಯರು ಅಚ್ಛಿನ್ನ ಭಕ್ತರು. ಈ ನಾಲ್ಕು ಜನರು ಭಕ್ತಿ, ಇವರ ನಾಲ್ಕು ಜನರ ಭಕ್ತಿ ಅವಿಚ್ಛಿನ್ನವಾಗಿ ಬಿಡದೆ ಒಂದೇ ರೀತಿಯಾಗಿ ತಿರೋಧಾನ ಇಲ್ಲದೆ ಸಂಪೂರ್ಣವಾಗಿ ಸಂತತ ಭಕ್ತಿ ಜ್ಞಾನಾದಿಗಳು ಇರುವುದರಿಂದ ಇವರಿಗೆ ಅಚ್ಛಿನ್ನ ಭಕ್ತರು ಅಂತ ಕರೀತಾರೆ. ಈ ನಾಲ್ವರು ಪಣಗಣ್ಣ ಮೊದಲಾದವರೊಳಗೆ ಫಾಲನೇತ್ರನಾಗಿರುವಂಥ ರುದ್ರದವರೇ ರುದ್ರದೇವರೇ ಮೊದಲಾದಂತಹ ರುದ್ರ ಇಂದ್ರಾದಿ ದೇವತೆಗಳ ತತ್ವಾಭಿಮಾನಿಗಳಲ್ಲಿಯೂ ಮೂಲದಲ್ಲಿಯೂ ದೇವತೆಗಳ ಅವತಾರಗಳಲ್ಲಿಯೂ ತತ್ತದ್ನಿಯಾಮಕರಾಗಿದ್ದು ಆಯಾ ತತ್ವ ತತ್ವಪತಿಗಳಿಗೆ ನಿಯಮನ ಮಾಡುವರಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಶ್ರೀಹರಿಯ ಪ್ರೇರಣೆಯಿಂದ ಬ್ರಹ್ಮ, ವಾಯು, ವಾಣಿ ಮತ್ತು ಸರಸ್ವತಿ ಇವರು ತಮಗಿಂತ ಕಡಿಮೆಯರಾದ ದೇವತೆಗಳಲ್ಲಿ ನಿಂತು ಕಾರ್ಯವನ್ನು ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದಕನು ಮಾನವಿಲ್ಲೆಂದೆನುತ ದೃಢಭಕ್ತಿಯಲಿ ಭಜಿಪರ್ಗೆ ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡ ಎಲ್ಲ ಕರ್ಮಗಳಾನೆ ಮಾಡುವನೆಂಬ ಮನುಜರ ನರಕ ನೈದಿಸುವ. ಗರುಡ, ಶೇಷಾದಿ ಅಮರರೇ ಮೊದಲಾದ ಸಕಲ ತ್ರಿವಿಧ ಜೀವರಗಳಲ್ಲಿದ್ದುಕೊಂಡು ದೇವತೆಗಳಲ್ಲೂ ಗರುಡ, ಶೇಷ, ರುದ್ರಾದಿ ದೇವತೆಗಳಲ್ಲಿಯೂ ಇಂದ್ರಾದಿ ದೇವತೆಗಳಲ್ಲಿಯೂ ಸಕಲ ತ್ರಿವಿಧ ಜೀವ ಸಾತ್ವಿಕ, ರಾಜಸ, ತಾಮಸ ಜೀವಿಗಳಲ್ಲಿಯೂ ಇದ್ದು ಹೀನ, ಕೆಟ್ಟ, ನೀಚ, ದುಷ್ಟಕ ಪಾಪಕರ್ಮಗಳ ಕೆಲಸಗಳನ್ನು, ಸತ್ಕರ್ಮ ಪುಣ್ಯ ಕಾರ್ಯಗಳನ್ನು, ಒಳ್ಳೆಯ ಕೆಲಸಗಳು, ಪಾಪ ಪುಣ್ಯ ಕರ್ಮಗಳ ನಿಯಾಮಕರಾಗಿ ಈ ಎರಡೂ ಕಾರ್ಯಗಳು ಪವಮಾನ ದೇವನು ವಾಯುದೇವರು ಆಯಾ ಜೀವರ ಯೋಗ್ಯತೆಯಂತೆ ಶ್ವಾಸ ಕಾರ್ಯ ದ್ವಾರ ಶ್ವಾಸೋಚ್ಛ್ವಾಸದ ಮೂಲಕ ಪ್ರೇರಿಸಿ ಲಿಂಗ ಅನಿ ಲಿಂಗ ಶರೀರ, ಅನಿರುದ್ಧ ಶರೀರ, ಸ್ಥೂಲ ಶರೀರದಲ್ಲಿಯೂ ಇದ್ದು ದೇಹಗಳಲ್ಲಿ ಇದ್ದು ಪುಣ್ಯ ಪಾಪ ಎರಡೂ ಕರ್ಮಗಳನ್ನು ಮಾಡಿಸ್ತಾರಂತವ್ರು. ಇದಕ್ಕೆ ಅನುಮಾನವಿಲ್ಲೆಂದೆನುತ, ಇದರಲ್ಲಿ ಕಿಂಚಿತ್ತಾದರೂ ಸಂದೇಹ ಬೇಡ, ನಿಸ್ಸೇಹದಿಂದ ಇದನ್ನು ತಿಳಿದುಕೊಂಡು ದೃಢಭಕ್ತಿಯಲ್ಲಿ ಯಾರು ದೃಢಭಕ್ತಿಯಿಂದ ಭಜಿಪ ಭಜಿಪರಿಗೆ ನಿಶ್ಚಲವಾದ ಭಕ್ತಿಯಿಂದ ವಾಯುದೇವರ ಮಹಿಮೆಯನ್ನು ತಿಳಿದುಕೊಂಡು ಸ್ತೋತ್ರ ಮಾಡುವಂತಹ ಭಕ್ತರುಗಳಿಗೆ ಪ್ರಾಣಪತಿ ಸಂಪ್ರೀತನಾಗಿ ಪ್ರಾಣವಾಯು ಮತ್ತು ಪವಮಾನವು ದೇವರ ಸ್ವಾಮಿಯಾಗಿರುವಂತಹ ಪರಮಾತ್ಮ ವಿಶೇಷವಾಗಿ ಸುಪ್ರೀತನಾಗಿ ಕುಯೋನಿಗಳ ಕೊಡ ಜ್ಞಾನಹೀನವಾದಂತಹ ಪಶು ಪಕ್ಷಾದಿಗಳ ಜನ್ಮ ಕೊಡೋದಿಲ್ಲ.
ಮಾನವರಲ್ಲಿಯೂ ಅಜ್ಞಾನ ಮಿಥ್ಯಾಜ್ಞಾನವಾದವುಳ್ಳಂತಹ ಮಾಯೆಯ ಮಾಯಿಗಳ ಜನ್ಮ ಕೊಡೋದಿಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಕೆಟ್ಟ ಯೋನಿಗಳು. ಇದರ ವಿಪರೀತವಾಗಿ ಎಲ್ಲ ಕರ್ಮಗಳ ನಾನೇ ಮಾಡುವೆನೆಂಬಂತಹ ಮನುಜರ ಮನುಷ್ಯರ ಶ್ರೀ ಹರಿ ವಾಯು ಎಲ್ಲ ತಾತ್ವಿಕರ ವ್ಯಾಪಾರಗಳನ್ನು ಮರೆತು ಸಕಲ ವ್ಯಾಪಾರಗಳನ್ನು ನಾನೇ ಸ್ವತಂತ್ರಕರ್ತ, ನಾನೇ ಮಾಡ್ತೇನೆ ಅಂತ ಹೇಳಿ ಯಾರು ಹೇಳ್ತಾರೆ ಅಂತಹ ಜ್ಞಾನವುಳ್ಳ ಮನುಜರನ್ನು ಮನುಜಾದ ಮನು ಮನುಜಾದ ಅಧಮಗಳು ಮನುಜ ಮನುಜಾಧಮಗಳು ಅಂತ ಕರೀತಾ ಇದ್ದಾರೆ. ಅಂತಹ ಕೆಟ್ಟ ಮನುಷ್ಯರನ್ನು ದೈತ್ಯಾದಿಗಳನ್ನು ನರಕವೈದಿಸುವ ರೌರವ ಕುಂಭೀಪಾಕಾದಿ ನರಕದಲ್ಲಿ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ವಾಯುದೇವರು ಪಂಚವಿಧ ಮುಕ್ತಿಯೋಗ್ಯರಲ್ಲಿದ್ದುಕೊಂಡು ಕಾರ್ಯ ಮಾಡುವವರಲ್ಲದೆ ಬಹಿರಂಗದಲ್ಲಿ ಅಂದರೆ ಬಹಿ ಬ್ರಹ್ಮಾಂಡದಲ್ಲಿ ಬುಡದಲ್ಲಿ ಶೇಷದೇವರಿಗೆ ಆಧಾರನಾಗಿದ್ದುಕೊಂಡು ಈ ಬ್ರಹ್ಮಾಂಡವನ್ನು ವಾಯುದೇವರನ್ನು ಹೊತ್ತಿದ್ದಾರೆ ಅಂತ ಹೇಳಿ ಆ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಾಯುದೇವರು ನೋಡ್ರಿ ಎಷ್ಟು ಮಾಡಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಕರ್ಮಗಳನ್ನು ಮಾಡುವಾಗ ಕಲ್ಪಸಾಧನ ಸಂಧಿಯಲ್ಲಿ ಬಂದಿದೆ, ನಾನೇ ಮಾಡ್ತೇನೆ ನಾನೇ ಮಾಡ್ತೇನೆ ಅಂತ ಅನ್ನುವ ಬದಲಾಗಿ ಇಂದ್ರಿಯಾಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣ ಅಂತ ಆ ದೇವತೆಗಳ ಅಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು, ಪ್ರತಿ ಕ್ಷಣಕ್ಕೆ ಅವನ ಮರಿಬೇಡ್ರಿ. ನಿಂತಿದ್ದೇನೆ ಅವನ ಅನುಗ್ರಹದಿಂದ, ಮಾತಾಡ್ತಾ ಇದ್ದೇನೆ ಅವನ ಅನುಗ್ರಹದಿಂದ, ಕಣ್ಣು ಕಾಣಿಸ್ತಾ ಇದೆ ಅವನ ಅನುಗ್ರಹದಿಂದ. ಹೀಗೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು. ಆ ದೇವತೆಗಳ ಸ್ಮರಣೆ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ತಾರತಮ್ಯಾನುಸಾರವಾಗಿ ದೇವತೆಗಳ ಸ್ಮರಣೆಯನ್ನು ಮಾಡಿರಿ. ಆ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಆ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಎಲ್ಲ ಕರ್ಮಗಳನ್ನು ಮಾಡ್ತಾ ಇದ್ದಾನೆ ಅಂತ ಅನ್ನುವಂತಹ ಜ್ಞಾನ ಬೇಕು ಅಂತ ಹೇಳ್ತಾ ಇದ್ದಾರೆ. ದೇವ ಋಷಿ ಪಿತೃಪ ನರರೆನಿಸುವ ಇವರುಳು ನೆನೆಸಿದ್ದು ಅವರವರ ಅವರ ಸ್ವಭಾವ ಕರ್ಮವ ಮಾಡಿ ಮಾಡಿಪ ಒಂದು ರೂಪದಲ್ಲಿ ಭಾವಿ ಬ್ರಹ್ಮನು ಕೂರ್ಮ ರೂಪದಿ ವಿರಿಂಚಾಂಡವನು ಬೆನ್ನಲಿ ತಾವಹಿಸಿ ಲೋಕಗಳ ಪೊರೆವನು ದ್ವಿತೀಯ ರೂಪದಲ್ಲಿ. ವಾಯುದೇವರೇ ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ದೇವ ದೇವತೆಗಳು ಸಂತತ, ಅವರಿಗೆ ದೇವತೆಗಳು ಅಂತ ಯಾಕಂತ ಕರೀತಾರೆ ಅಂದರೆ ಸಂತತ ಪರಮಾತ್ಮನಲ್ಲಿ ರತಿಯುಳ್ಳವರು, ಭಕ್ತಿಯುಳ್ಳವರಾದ್ದರಿಂದ ಅವರಿಗೆ ದೇವತೆಗಳು ಅಂತ ಕರೀತಾರೆ. ಋಷಿಗಳು, ಅಂತರ್ಜ್ಞಾನಿಗಳಾಗಿರುವಂತಹ ಋಷಿಗಳು, ಪಿತೃಗಳು, ಪಿತೃದೇವತೆಗಳು, ಪ ಅಂತಂದರೆ ಪೃಥ್ವಿ ಪಾಲನೆ ಮಾಡುವಂತಹ ರಾಜರುಗಳು, ನರರೆನಿಸುವ ಮನುಷ್ಯೋತ್ತಮರೇ ಮೊದಲಾಗಿರುವಂತಹ ಮುಕ್ತಿಯೋಗ್ಯರು. ಈ ಐದೂ ಜನರಲ್ಲಿ ಮುಕ್ತಿಯೋಗ್ಯರಾಗಿರುವಂಥ ಐದೂ ವಿಧ ಜೀವರಲ್ಲಿ ನೆಲೆಸಿದ್ದು ಸಂತತವಾಗಿ ಇದ್ದು ವಾಯುದೇವರು ಒಂದು ರೂಪದಿಂದ ಇದ್ದು ಈ ವಾಯುದೇವ್ ವಾಯುದೇವರು ಜೀವರಲ್ಲಿ ನೆಲೆಸಿ ಅವರವರ ಸ್ವಭಾವ ಕರ್ಮಗಳನ್ನು ಮಾಡಿಪ ಒಂದು ರೂಪದಿಂದ ದೇವಋಷ್ಯಾದಿ ಜೀವರ ಸ್ವಭಾವ ಗುಣ ಯೋಗ್ಯತೆಯಂಥ ಕರ್ಮಗಳನ್ನು ಮಾಡಿಸ್ತಾರೆ. ಭಾವಿ ಬ್ರಹ್ಮನು ಮುಂದಿನ ಮಹಾಕಲ್ಪಕ್ಕೆ ಬ್ರಹ್ಮಪದಕ್ಕೆ ಬ್ರಹ್ಮ ಪದವಿಗೆ ಬರುವಂತಹ ವಾಯುದೇವರು ಕೂರ್ಮ ರೂಪದಿಂದ ಬ್ರಹ್ಮಾಂಡವನ್ನು ಹೊತ್ತು ಬ್ರಹ್ಮಾಂಡವನ್ನು ಹೊತ್ತಂತಹ ಶೇಷದೇವರಿಗೆ ಆಧಾರರಾಗಿದ್ದಾರೆ. ಶೇಷದೇವರು ಬ್ರಹ್ಮಾಂಡ ಹೊತ್ಕೊಂಡಿದ್ದಾರೆ. ಆ ಶೇಷದೇವರಿಗೆ ಆಧಾರವನ್ನು ವಾಯುದೇವರು ಕೂರ್ಮ ರೂಪದಿಂದ ಕೊಡ್ತಾ ಇದ್ದಾರೆ. ಈ ಶೇಷದೇವರ ಮತ್ತು ವಿರಿಂಚಾಂಡವನ್ನು, ಈ ಬ್ರಹ್ಮಾಂಡವನ್ನು, ಅದರ ಭಾರವನ್ನು ಕೂರ್ಮರೂಪಿ ವಾಯುದೇವರು ತನ್ನ ಬೆನ್ನಲ್ಲಿ ತಾನು ವಹಿಸಿ ತಾನೇ ತನ್ನ ಬೆನ್ನಿನಿಂದ ಈ ಭಾರವನ್ನೆಲ್ಲ ಹೊತ್ತು ಲೋಕಗಳ ಪೊರೆವನು ದ್ವಿತೀಯ ರೂಪದಲ್ಲಿ ಹೇಳ್ತಾ ಇದ್ದಾರೆ. ರೂಪ ಈ ಎರಡನೇ ರೂಪದಿಂದ ಎಲ್ಲ ಲೋಕಗಳನ್ನು, ಎಲ್ಲ ಜೀವರನ್ನು ಈ ಎರಡನೇ ರೂಪದಿಂದ ರಕ್ಷಣೆ ಮಾಡ್ತಾರೆ, ಕೂರ್ಮ ರೂಪದಿಂದ ರಕ್ಷಣೆ ಮಾಡ್ತಾರೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇಂತಹ ಮಹಾಬಲ ಶಕ್ತಿಯು ವಾಯುದೇವರಿಗೆ ಬರಬೇಕಾಗಿದ್ದರೆ ಪರಮಾತ್ಮನ ಪರಮಾನುಗ್ರಹ ಅಂತ ಹೇಳ್ತಾ ಇದ್ದಾರೆ. ಪರಮಾನುಗ್ರಹ ಈ ವಾಯು ಕೂರ್ಮನಡಿ ಆದಿ ಕೂರ್ಮ ರೂಪಿಯಾಗಿರುವಂತಹ ಪರಮಾತ್ಮ ಶ್ರೀಹರಿಯೇ ವಾಯುಕೂರ್ಮಗೆ ಆಧಾರನಾಗಿದ್ದಾನೆ, ವಾಯುದೇವರಿಗೆ ಬಲಪ್ರದನಾಗಿದ್ದಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಕಲ್ಪ ಸಾಧನ ಸಂಧಿ ಸರಿಯಾಗಿ ಲಕ್ಷ್ಯ ಕೊಟ್ಟು ನೋಡ್ರಿ, ಒಬ್ಬೊಬ್ಬರು ಎಷ್ಟು ಸಾಧನೆ ಮಾಡ್ತಾ ಇದ್ದಾರೆ. ಆ ಸಾಧನೆಯಿಂದ ಪರಮಾತ್ಮನ ಅನುಗ್ರಹ ಆಗ್ತಾ ಇದೆ. ಸಾಧನೆ ಎಷ್ಟೆಷ್ಟು ಹೆಚ್ಚಿದೆ ಅಷ್ಟೆಷ್ಟು ಹೆಚ್ಚು ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.